ಅವರು ಹೊಸ ಹೊಸ ಟೆಕ್ನಾಲಜಿಗಳನ್ನು ಬೇರೆ ಬೇರೆ ದೇಶಗಳಿಗೆ ತರೋರು. ಬೆಂಗಳೂರಿಗೆ ಲೇಸರ್ ಟೆಕ್ನಾಲಜಿಯನ್ನು ಅದನ್ನ ಅಡ್ವರ್ಟೈಸ್ಮೆಂಟಿಗೆ ಹೇಗೆ ಬಳಸಬಹುದು, ಅದನ್ನು ಎಂಟರ್ಟೈನ್ಮೆಂಟಿಗೆ ಹೇಗೆ ಬಳಸ್ಬೋದು ಅಂತ ಅವ್ರು ಚರ್ಚೆ ಮಾಡ್ತಾಯಿದ್ರು. ನೆಕ್ಸ್ಟ್ ಡೇ 5 ಗಂಟೆಗೆ ಲಾಂಚ್, ಪೊಲೀಸ್ ಕಮಿಷನರ್ನ ಕರೆದಿದ್ದೀವಿ. ಅವತ್ತು ಜನ ಬಂದ್ಬಿಟ್ಟಿದ್ದಾರೆ, ಅಡ್ವರ್ಟೈಸಿಂಗ್ ಏಜೆನ್ಸೀಸ್ ಬರ್ತಾ ಇದ್ದಾರೆ, ಎಲ್ಲರೂ ಸೇರಬೇಕು ಅನ್ನುವ ಸಮಯದಲ್ಲಿ 5 ಗಂಟೆಗೆ ಲಾಂಚ್ ಅಂದರೆ 3 ಗಂಟೆಗೆ ಅದು ಒಂದು ಮೈಕ್ರೋ ಚಿಪ್ ಇತ್ತು, ಆ ಮೈಕ್ರೋ ಚಿಪ್ ಡೆಸ್ಟ್ರಾಯ್ ಆಗೋಯ್ತು. ಅಡ್ವರ್ಟೈಸರ್ಸ್ಗೆ ಗೊತ್ತಾಯಿತು ಇದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ. ನಮಗೆ ಗೊತ್ತಾಯಿತು ಟೆಕ್ನಿಕಲಿ ನಾವು ಫೇಲ್ಯೂರ್ ಅಂತ. ನಾನು ಒಬ್ಬ ಕನ್ಸಲ್ಟೆಂಟ್ ಅಷ್ಟೇ, ನಾನು ಅಳೋಕೆ ಶುರು ಮಾಡಿಬಿಟ್ಟೆ, ಇಷ್ಟು ಸಕ್ಸಸ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಆಗಲಿಲ್ವಲ್ಲ ಅಂತ. ಎದುರುಗಡೆ ಕಣ್ಣು ಎದುರುಗಡೆ ಕಾಣಿಸ್ತಾ ಇದೆ, ಲಾಸ್ ಆಗಿದೆ, ಫೇಲ್ಯೂರ್ ಆಗಿದೆ, ಅವಮಾನ ಆಗಿದೆ, ಜನ ನಮ್ಮನ್ನು ನಂಬಲ್ಲ, ಇದೆಲ್ಲವೂ ಆಗ್ತಾ ಇದೆ. ಆದರೆ ಇವ್ರ ಮನಸ್ಥಿತಿ ಏನು ಇಷ್ಟು ಸ್ಟ್ರಾಂಗ್ ಇದೆಯಲ್ಲ, ನನಗೆ ಆಶ್ಚರ್ಯ ಆಯಿತು. ದೊಡ್ಡವರಾಗೋದಕ್ಕೆ ಕ್ರೈಟೀರಿಯಾನೇ ಈ ಪೇಷನ್ಸು, ಅವಮಾನಗಳು ಸಹಿಸ್ಕೊಳ್ಳೋದಲ್ವಾ ಅಂತ ಅನ್ನಿಸ್ತು. ಅವತ್ತು ನನಗೆ ಅರ್ನಿಂಗ್ ಬರಲಿಲ್ಲ, ಅವ್ರಿಗೆ ಲಾಸ್ ಆಗಿದ್ದಾಗ ನಾನು ಹೇಗೆ ಕೇಳಲಿ ಅವ್ರ ಹತ್ರ ದುಡ್ಡು ಅಂತ. ನಾನು 6 ತಿಂಗಳು ಕೆಲಸ ಮಾಡಿದ್ದೆ, ಆ 6 ತಿಂಗಳು ನನಗೆ ಬಾಡಿಗೆ ಕಟ್ಟಕ್ಕೆ ಸಹಿತ ಸಾಧ್ಯ ಇರಲಿಲ್ಲ. ಆದರೆ ನಮಸ್ಕಾರ. 4M management of mad monkey mind 108 ದಿನಗಳ ಒಂದು ಸೀರೀಸ್. ಸಾಧಾರಣವಾಗಿ ನಮ್ಮದು ಮನಸ್ಸು ಬೇಗ ಬೇಗ ಕುಗ್ಗೋಗುತ್ತೆ, ದೇಹ ಕುಗ್ಗೋಗುತ್ತೆ, ಪರಿಸ್ಥಿತಿಗಳು ಕೆಟ್ಟದಾಗತ್ತೆ. ಇಂಥದ್ರಲ್ಲಿ ಕೆಲವು ಮನಸ್ಥಿತಿಗಳು ಎಂತಹ ಕುಗ್ಗಿರುವಾಗಲೂ ಕೂಡ ಮನಸ್ಥಿತಿ ಕುಗ್ಗೋದಿಲ್ಲ. ಪರಿಸ್ಥಿತಿ ಹೇಗಾದರೂ ಇರಲಿ ಮನಸ್ಥಿತಿ ಚೆನ್ನಾಗಿರುತ್ತೆ. ಇದೆಲ್ಲ ಎತ್ತರದ ವ್ಯಕ್ತಿತ್ವಗಳು, ಸ್ಟ್ರಾಂಗ್ ವ್ಯಕ್ತಿತ್ವಗಳು ಅಂದರೆ ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್. ಈ ಸ್ಟ್ರಾಂಗ್ ಕ್ಯಾರೆಕ್ಟರಿನ ಅಡ್ವಾಂಟೇಜ್ಗಳು ಡಿಸ್ಅಡ್ವಾಂಟೇಜ್ಗಳು ಇದ್ದೇ ಇದೆ. ವೀಕ್ ಕ್ಯಾರೆಕ್ಟರ್ಗಳ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಇದ್ದೇ ಇದೆ. ಆದರೆ ಯಾವಾಗಲೂ ಸ್ಟ್ರಾಂಗ್ ಕ್ಯಾರೆಕ್ಟರ್ ನಮಗೆ ಹೀರೋ ಹೀರೋಯಿನ್ ಆಗೇ ಕಾಣ್ತಾರೆ. ನಾವು ಪಿಕ್ಚರ್ಗಳು ನೋಡ್ತೀವಿ, ಪಿಕ್ಚರ್ಗಳು ನೋಡಿದಾಗ ಯಾರೋ ಹೀರೋ ತುಂಬ ಕ್ರೈಸಿಸಲ್ಲಿ ಕೂಡ ನಮ್ಮ ಜೊತೆ ನಮಗೆ ಕಣ್ಣಿಗೆ ಹೀರೋ ಆಗೇ ಕಾಣ್ತಾರೆ, ಅವ್ರು ನಡ್ಕೊಳ್ಳುವ ರೀತಿ. ಅಂಥದ್ದೇ ಸಂದರ್ಭಗಳು ನಮ್ಮಲ್ಲೂ ಬಂದಿರುತ್ತೆ. ನಮ್ಮ ಪೇರೆಂಟ್ಸ್ ಹೀಗೆ ನಡ್ಕೊಂಡಿರ್ತಾರೆ, ತುಂಬ ಕಷ್ಟದ ದಿನಗಳು, ಆದರೆ ನಮ್ಮನ್ನು ಸರಿಯಾಗಿ ನಡೆಸ್ಕೊಂಡಿರ್ತಾರೆ. ಫೀಸ್ ಕಟ್ಟೋಕ್ಕಾಗಿರಲ್ಲ, ಮನೇಲಿ ಬಟ್ಟೆ ತೆಕ್ಕೊಡೋಕ್ಕಾಗಿರಲ್ಲ, ತುಂಬ ಕಷ್ಟದ ಪರಿಸ್ಥಿತಿಗಳು, ತುಂಬ ಕುಗ್ಗು ಹೋಗದೆ ಅವರು ಚೆನ್ನಾಗಿ ನಡೆಸ್ಕೊಂಡಿರ್ತಾರೆ. ಅಂಥದ್ದೇ ಒಂದು ಸೀನು ನನ್ನ ಜೀವನದಲ್ಲಿ ಕೂಡ ಬಂದಿದೆ. 1995 ಚೆನ್ನಾಗಿ ನೆನಪಿದೆ. ಮಹೇಶ್ ಬಾಬು ಅನ್ನುವ ನನ್ನ ಸ್ನೇಹಿತರು ಹೇಗೋ ಪರಿಚಯ ಆದರು. ಅವರು ಆಸ್ಟ್ರೇಲಿಯಾದಲ್ಲಿದ್ದವರು. ಅವರು ಹೊಸ ಹೊಸ ಟೆಕ್ನಾಲಜಿಗಳನ್ನು ಬೇರೆ ಬೇರೆ ದೇಶಗಳಿಗೆ ತರೋರು. ಅದರಲ್ಲೂ ನಮ್ಮ ಬೆಂಗಳೂರಿನವರಾದ್ದರಿಂದ ಅವರು ಬೆಂಗಳೂರಿಗೆ ಒಂದು ಹೊಸ ಟೆಕ್ನಾಲಜಿಯನ್ನು ಕೊಡಬೇಕು, ಒಂದು ಹೊಸ ಆವಿಷ್ಕಾರವನ್ನು ಕೊಡಬೇಕು ಅಂತ ಹೇಳಿ ಬೆಂಗಳೂರಿಗೆ ಲೇಸರ್ ಟೆಕ್ನಾಲಜಿಯನ್ನು ಅದನ್ನ ಅಡ್ವರ್ಟೈಸ್ಮೆಂಟಿಗೆ ಹೇಗೆ ಬಳಸಬಹುದು, ಅದನ್ನು ಎಂಟರ್ಟೈನ್ಮೆಂಟಿಗೆ ಹೇಗೆ ಬಳಸ್ಬೋದು ಅಂತ ಅವ್ರು ಚರ್ಚೆ ಮಾಡ್ತಾಯಿದ್ರು. ಅದರ ಒಂದು ಕಾರ್ಯಕ್ರಮವನ್ನು, ಒಂದು ಲಾಂಚನ್ನು ಬೆಂಗಳೂರಿನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡ್ರು.
ಇದಕ್ಕೆ ಒಂದು 6 ತಿಂಗಳ ತಯಾರಿ ಆಯಿತು. ಚರ್ಚೆ ಮಾಡ್ತಾಯಿದ್ವಿ. ಅವರು ಒಂದು ಸಲ ಬೆಂಗಳೂರಿಗೆ ಬಂದಿದ್ದರು ಆಸ್ಟ್ರೇಲಿಯಾಯಿಂದ, ನನ್ನ ಜೊತೆ ಚರ್ಚೆ ಮಾಡಿದ್ರು, ಹರಿ ಈ ಥರ ಮಾಡೋಣ ಅಂತಿದ್ದೀವಿ ಅಂತ. ನಾನು ಪ್ರೊಫೆಷನ್ ಶುರು ಮಾಡಿದ ಹೊಸ್ತು ಕನ್ಸಲ್ಟೆನ್ಸಿ, ಅದು ನನಗೆ ಪ್ರೊಫೆಷನ್ನೂ ಆಗುತ್ತೆ, ಒಂದು ಬ್ರೇಕ್ ಆಗುತ್ತೆ, ಒಂದು ಸ್ವಲ್ಪ ಹಣನೂ ಬರುತ್ತೆ ಅಂತ ನಾನು ಅದನ್ನು ಒಪ್ಕೊಂಡೆ. 6 ತಿಂಗಳ ಕೆಲಸಗಳು ಆಯಿತು, ಎಲ್ಲ ಕಂಪ್ಲೀಟ್ ಆಯಿತು. ಇನ್ನೇನು ಮಾರನೇ ದಿನ ಲಾಂಚ್ ಆಗಬೇಕು. ಬೆಂಗಳೂರಿನ ಯುಟಿಲಿಟಿ ಬಿಲ್ಡಿಂಗ್ ಮೇಲ್ಗಡೆ ಅದರ ಲೇಸರ್ ಬೀಮನ್ನು ಲಾಂಚ್ ಮಾಡೋದು, ಅದರ ಎದುರುಗಡೆ ಬಿಲ್ಡಿಂಗು ಮೋಟಾ ಆರ್ಕೇಡ್ ಅಂತ. ಮೋಟಾ ಆರ್ಕೇಡಲ್ಲಿ 2 ದಿನದ ಮುಂಚೆ ನಾವೆಲ್ಲರೂ ತಯಾರಿ ತೊಗೊಂಡ್ವಿ, ಆ ಎಕ್ವಿಪ್ಮೆಂಟ್ಸ್ನೆಲ್ಲ ಇನ್ಸ್ಟಾಲ್ ಮಾಡಿದ್ವಿ. ತುಂಬ ಚೆನ್ನಾಗಿ ಪ್ಲ್ಯಾನ್ ಆಗಿತ್ತು, ಎಲ್ಲವೂ ಸುಸೂತ್ರವಾಗಿತ್ತು. ಅಡ್ವರ್ಟೈಸಿಂಗ್ ಏಜೆನ್ಸೀಸ್ ಎಲ್ಲ ಬಂದು ನೋಡೋರಿದ್ದರು. ಅದು ಬಂದು ನೋಡಿದ ಮೇಲೆ ಆ ಪ್ರಾಜೆಕ್ಟನ್ನು ಅವರು ಹೊತ್ಕೊಳ್ಳೋರಿದ್ರು, ಅದನ್ನ ಕಾರ್ಪೊರೇಟ್ಸ್ಗೆ ಸೇಲ್ ಮಾಡಬೇಕು. ಇಷ್ಟು ಪ್ಲ್ಯಾನ್ ಆಗೋಗಿತ್ತು. ಆಸ್ಟ್ರೇಲಿಯಾಯಿಂದ ಜನ ಬಂದಿದ್ದರು, ಟೆಕ್ನಿಷಿಯನ್ಸ್ ಬಂದಿದ್ದರು, ಅದರ ಕನೆಕ್ಟೆಡ್ ಎಲ್ಲರೂ ಬಂದಿದ್ದರು. ಅದು ಲೇಸರ್ ವಿಷನ್ ಆಸ್ಟ್ರೇಲಿಯಾ ಇಂದ ಲೇಸರ್ ವಿಷನ್ ಇಂಡಿಯಾ ಆಯಿತು. ಎಕ್ವಿಪ್ಮೆಂಟ್ಸ್ ಬಂತು. ಹಿಂದಿನ ದಿನ ಟ್ರಯಲ್ ನೋಡಬೇಕು, ಟ್ರಯಲ್ಸ್ ಎಲ್ಲ ಪರ್ಫೆಕ್ಟ್ ಆಯಿತು. ನೆಕ್ಸ್ಟ್ ಡೇ 5 ಗಂಟೆಗೆ ಲಾಂಚ್. ಪೊಲೀಸ್ ಕಮಿಷನರ್ನ ಕರೆದಿದ್ದೀವಿ. ಅವತ್ತು ಜನ ಬಂದ್ಬಿಟ್ಟಿದ್ದಾರೆ, ಅಡ್ವರ್ಟೈಸಿಂಗ್ ಏಜೆನ್ಸೀಸ್ ಬರ್ತಾ ಇದ್ದಾರೆ. ಎಲ್ಲರೂ ಸೇರಬೇಕು ಅನ್ನುವ ಸಮಯದಲ್ಲಿ 5 ಗಂಟೆಗೆ ಲಾಂಚ್ ಅಂದರೆ 3 ಗಂಟೆಗೆ ಅದು ಒಂದು ಮೈಕ್ರೋ ಚಿಪ್ ಇತ್ತು, ಆ ಮೈಕ್ರೋ ಚಿಪ್ ಡೆಸ್ಟ್ರಾಯ್ ಆಗೋಯ್ತು. ಬ್ಯಾಕಪ್ ಇರಲಿಲ್ಲ. ಅದು ಆಸ್ಟ್ರೇಲಿಯನ್ ಚಿಪ್ಪು, ನಮಗೆ ಆ ಚಿಪ್ಸು ಅಥವಾ ಆ ಥರದ್ದು ನಮಗೆ ಗೊತ್ತಿರಲಿಲ್ಲ. ನನಗೆ ಅದರ ಗಂಧವೇ ಇರಲಿಲ್ಲ. ಮಹೇಶ್ ಬಾಬು ಗೊತ್ತಿತ್ತು, ಬಟ್ ಅದು ಎಲ್ಲಿ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಗೊತ್ತಿರುವ ಎಲ್ಲ ಜಾಗಗಳು ಹುಡುಕೊಂಡು ಹೋದ್ವಿ. ಒಂದು 2 ಗಂಟೆಗಳ ಕಾಲ, 3 ಗಂಟೆಯಿಂದ 5 ಗಂಟೆ ತನಕ ಟೈಮ್ ಇತ್ತು. ಎಲ್ಲಿ ಹೋದರೂ ಸಿಗಲಿಲ್ಲ. 5 ಗಂಟೆ ಅಷ್ಟೊತ್ತಿಗೆ ಅವರಿಗೆ ಟೆಕ್ನಿಷಿಯನ್ಸ್ಗೆ ಬಂದು ಹೇಳಿದ್ವಿ, ನಮಗೆಲ್ಲೂ ಸಿಗಲಿಲ್ಲ ಅಂತ. Okay, we will manage without it, we will try to manage, but quality will not be good ಅಂತಂದರು. ಅಂದರೆ ಕ್ವಾಲಿಟಿ ಚೆನ್ನಾಗಿ ಬರೋದಿಲ್ಲ, ಆದರೆ ಏನೋ ಮ್ಯಾನೇಜ್ ಮಾಡ್ತೀವಿ ಅಂತಂದರು. ಹೀಗೆ ಮಾಡುವಾಗ ಇನಾಗ್ರೇಷನ್ ಆಯಿತು, ಲಾಂಚ್ ಆಯಿತು. ಎಲ್ಲರಿಗೂ ಅದೊಂದು ಯಾವುದೋ ಒಂದು ಲೇಸರ್ ಬೀಮ್ ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್ ಒಂದು 300 ಮೀಟ್ರಷ್ಟು ದೂರದಲ್ಲಿ ಇನ್ನೊಂದು ಬಿಲ್ಡಿಂಗ್ ಮೇಲೆ ಲೇಸರ್ ಬೀಮ್ ಬೀಳುತ್ತೆ. ಆ ಲೇಸರ್ ಬೀಮನ್ನು ಅದರ ಮುಖಾಂತರ ಒಬ್ಬರು ಅವತ್ತಿನ ಪ್ರಧಾನಿಗಳ ಪೋರ್ಟ್ರೈಟ್, ಅಂದರೆ HD ದೇವೇಗೌಡರ ಪೋರ್ಟ್ರೈಟು, ಅವತ್ತಿನ ದಿನದ CM JH Patel ಅವರ ಪೋರ್ಟ್ರೈಟು, ಹಾಗೆ ಅಡ್ವರ್ಟೈಸಿಂಗ್ ರೀತಿಯಲ್ಲಿ ಬೇರೆ ಬೇರೆ ಕಂಪನಿಗಳ ಪೋರ್ಟ್ರೈಟ್ಸು ಎಲ್ಲ ಲೇಸರ್ ಬೀಮಿನ ಮುಖಾಂತರ ಆ ಬಿಲ್ಡಿಂಗ್ ಮೇಲೆ ಬೀಳೋದಿತ್ತು. ಹೇಗೋ ಜನಕ್ಕೆ ಏನನ್ನಿಸ್ತು ಅಂದರೆ ಯಾವುದೋ ಒಂದು ಲೈಟ್ ಬರ್ತಾ ಇದೆ ಅಂತ ಮಸ್ಕು ಮಸ್ಕಾಗಿ ಕಾಣಿಸ್ತಾ ಇತ್ತು. ಆದರೆ ಆ ಲೈಟಿನ ಖುಷಿನೇ ಬೇರೆ. ಬಂದಿದ್ದ ಜನಕ್ಕೆ ಯಾರಿಗೂ ಗೊತ್ತಾಗಲಿಲ್ಲ ಇದು ಲಾಂಚ್ ಏನು ಅಂತ. ಒಂದೊಳ್ಳೆ ಲೈಟ್ ಬೀಳ್ತಾ ಇದೆ ಅಂತ ಅನ್ನಿಸ್ತು. ನೋಡಿದವ್ರಿಗೆ ಓ ಲೈಟ್ ಚೆನ್ನಾಗಿದೆ ಅಂತ ಸಕ್ಸಸ್ಫುಲ್ ಅಂತ ಅಂದ್ಕೊಂಡ್ರು ಪ್ರೋಗ್ರಾಮ್ ಲಾಂಚನ್ನು. ಅಡ್ವರ್ಟೈಸರ್ಸಿಗೆ ಗೊತ್ತಾಯಿತು ಇದು ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ ಅಂತ. ನಮಗೆ ಗೊತ್ತಾಯಿತು ಟೆಕ್ನಿಕಲಿ ನಾವು ಫೇಲ್ಯೂರ್ ಅಂತ. ಮಹೇಶ್ ಬಾಬು ಇದೆಲ್ಲವನ್ನು ನೋಡಿಕೊಂಡು ಆರಾಮಾಗಿದ್ದರು. ಫೇಲ್ಯೂರ್ ಆಗ್ತಾ ಇದೆ, ಪ್ರಾಜೆಕ್ಟ್ ಫೇಲ್ಯೂರ್ ಆಗ್ತಾ ಇದೆ, 6 ತಿಂಗಳ ತಪಸ್ಸು, ಅದರ ಖರ್ಚು, ಅವ್ರನ್ನ ಆಸ್ಟ್ರೇಲಿಯಾದಿಂದ ಇಲ್ಲಿ ಕರ್ಕೊಂಬರ್ಬೇಕು ಅದರ ಖರ್ಚು, ಅವ್ರನ್ನ 3 ದಿನ 4 ದಿನ ಇಲ್ಲಿ ಇಡಿಸ್ಕೋಬೇಕು ಎಲ್ಲದರ ಖರ್ಚು.
ನೆಕ್ಸ್ಟು ಇದು ಫೇಲ್ಯೂರ್ ಆದ ತಕ್ಷಣ ಅಡ್ವರ್ಟೈಸಿಂಗ್ ಏಜೆನ್ಸೀಸ್ ಯಾರ್ಯಾರು ನಮ್ಮ ಜೊತೆ ಬರೋರಿದ್ದರು, ಯಾರ್ಯಾರು ಕಾರ್ಪೊರೇಟ್ಸ್ ನಮ್ಮ ಜೊತೆ ಬರೋರಿದ್ದರು, ಇವ್ರು ಯಾರು ನಮ್ಮ ಹತ್ರ ಬರೋದಿಲ್ಲ. ಅಂದರೆ ಅವತ್ತಿನ ಪ್ರಾಜೆಕ್ಟಿನ ಖರ್ಚು ಲಾಸು ಹತ್ತತ್ರ 1 ಕೋಟಿ ರೂಪಾಯಿ. ಇದಕ್ಕೆ ಅಡ್ವರ್ಟೈಸಿಂಗ್ ಏಜೆನ್ಸೀಸ್ ಕೆಲಸ ಮಾಡ್ತಾಯಿದ್ರು. ಅವರು ಕೆಲಸ ಮಾಡಲಿ, ನಮ್ಮ ಸಕ್ಸಸ್ ಆಗಲಿ ಬಿಡಲಿ, ಅವರಿಗೆ ಒಂದು ಫೀಸ್ ಕೊಡಬೇಕಾಗಿತ್ತು. ಅವ್ರು ಕೆಲಸ ಮಾಡಿರೋರು ಮಾಡಿದ್ರು, ಆ ಫೀಸ್ ಅಂತೂ ನಾವು ಕೊಡಬೇಕಾಗಿತ್ತು. ಇದೆಲ್ಲ ಲಾಸುಗಳು 1 ಕೋಟಿ ದಾಟಾಯಿತು. ನನಗೆ ಪ್ರಾಜೆಕ್ಟ್ ಫೇಲ್ಯೂರ್ ಆಗಿದ್ದು ಗೊತ್ತಾಯಿತು. ನಾನು ಒಬ್ಬ ಕನ್ಸಲ್ಟೆಂಟ್ ಅಷ್ಟೇ, ನಾನು ಅಳೋಕೆ ಶುರು ಮಾಡಿಬಿಟ್ಟೆ. ಇಷ್ಟು ಸಕ್ಸಸ್ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಆಗಲಿಲ್ವಲ್ಲ ಅಂತ. ಮಹೇಶ್ ಬಾಬು ನನ್ನ ಬೆನ್ತಟ್ಟಿ ಹೇಳಿದ್ರು, ಏನೂ ಆಗಿಲ್ಲ ಬನ್ನಿ ಆರಾಮಾಗಿ, ನೆಕ್ಸ್ಟ್ ಟೈಮ್ ಇದೆಯಲ್ಲ ಇನ್ನೊಂದು ಸಲ ಮಾಡೋಣ ಬನ್ನಿ ಅಂತಂದರು. ಅವರ ಮನಸ್ಥಿತಿ ನಂಗೆ ಅರ್ಥವೇ ಆಗಲಿಲ್ಲ. ಎದುರುಗಡೆ ಕಣ್ಣ ಎದುರುಗಡೆ ಕಾಣಿಸ್ತಾ ಇದೆ, ಲಾಸ್ ಆಗಿದೆ, ಫೇಲ್ಯೂರ್ ಆಗಿದೆ, ಅವಮಾನ ಆಗಿದೆ, ಜನ ನಮ್ಮನ್ನು ನಂಬಲ್ಲ, ಇದೆಲ್ಲವೂ ಆಗ್ತಾ ಇದೆ. ಆದರೆ ಇವ್ರ ಮನಸ್ಥಿತಿ ಏನು ಇಷ್ಟು ಸ್ಟ್ರಾಂಗ್ ಇದೆಯಲ್ಲ, ನನಗೆ ಆಶ್ಚರ್ಯ ಆಯಿತು. ಅವತ್ತಿಗೆ ನಾನು ಅಳು ನಿಲ್ಲಿಸಿದೆ. ಆದರೆ ಅವರ ಬಗ್ಗೆ ನನಗೊಂದು ಗೌರವ ಜಾಸ್ತಿ ಆಗ್ಲಿಕ್ಕೆ ಶುರು ಆಯಿತು. ಅವರ ಬಗ್ಗೆ ನಾನು ಹೇಗೆ ಯೋಚನೆ ಮಾಡುವುದು ಹೇಗೆ, ಹೇಗೆ ಕುಗ್ಗಿರುವ ವಾತಾವರಣದಲ್ಲಿ ಕೂಡ ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಳ್ಳೋದು ಹೇಗೆ ಅಂತ ಅನಿಸ್ಲಿಕ್ಕೆ ಶುರು ಆಯಿತು. ನೆಕ್ಸ್ಟ್ ಡೇ ಅವ್ರನ್ನೆಲ್ಲ ಆಸ್ಟ್ರೇಲಿಯಾದಿಂದ ಯಾರು ಬಂದಿದ್ದರು ಅವ್ರನ್ನೆಲ್ಲ ಕರ್ಕೊಂಡು ಟೂರ್ ಹೋದರು. ನಾನು ಹೋಗಬೇಕಾಯ್ತು. ಆ ಟೂರ್ ಕರ್ಕೊಂಡು ಹೋಗೋವಾಗ ಹಿಂದಿನ ದಿನದ ನೋವಿನ ಛಾಯೆ, ಲಾಸಿನ ಛಾಯೆ, ಅದಕ್ಕೆ ಬ್ಲೇಮ್ ಗೇಮು, ಅದಕ್ಕೆ ಯಾರ ಕಾರಣ ಯಾವುದು ಮಾತಾಡಲಿಲ್ಲ ಇವರು. ಮಹೇಶ್ ಬಾಬು ಎಂತಹ ವ್ಯಕ್ತಿತ್ವಪ್ಪ ಇದು, ದೊಡ್ಡ ದೊಡ್ಡವ್ರು ಆಗೋದೇ ಹೀಗ ಅಂತ ಅನ್ನಿಸ್ಬಿಡ್ತು. ಅಥವಾ ದೊಡ್ಡವರಾಗೋದಕ್ಕೆ ಕ್ರೈಟೀರಿಯಾನೇ ಈ ಪೇಷನ್ಸು, ಅವಮಾನಗಳು ಸಹಿಸ್ಕೊಳ್ಳೋದಲ್ವಾ ಅಂತ ಅನ್ನಿಸ್ತು. ಹಾಗೆ ಅವತ್ತು ಕಲ್ತಂತಹ ಪಾಠ ನನಗೆ ಇವತ್ತಿಗೂ ಪ್ರಸ್ತುತದಲ್ಲಿದ್ದೀನಿ. ನನಗೆ ಲಾಸು, ನೋವು ಇದೆಲ್ಲವೂ ಸಹಜ ಅಂತ ಅನಿಸಿದೆ. ಒಂದು ಪ್ರಾಫಿಟ್ ಬಂದಮೇಲೆ ಒಂದು ಲಾಸ್ ಆಗೇ ಆಗುತ್ತೆ, ಒಂದು ಹಂಪು ಬಂದಮೇಲೆ ಒಂದು ಹಳ್ಳ ಬಂದೇ ಬರುತ್ತೆ. ಒಂದು ಒಳ್ಳೆಯ ಪರಿಸ್ಥಿತಿ ಬಂದಾಗ ಎಕ್ಸ್ಪೆಕ್ಟ್ ಮಾಡಿರ್ತೀವಿ, ಅದು ಕೆಟ್ಟ ಪರಿಸ್ಥಿತಿ ಆಗ್ಬೋದು. ಪರಿಸ್ಥಿತಿ ಏನೇ ಇರಲಿ, ಮನಸ್ಥಿತಿಯನ್ನು ಚೆನ್ನಾಗಿಟ್ಕೊಂಡ್ರೆ ನಮ್ಮ ಬದುಕು ಸುಲಭ ಅಂತ ನಂಗೆ ಅನ್ನಿಸ್ತು. ಆ ಮನಸ್ಥಿತಿಯನ್ನು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಈ ಥರದ ಎಲ್ಲ ಸರ್ಕಮ್ಸ್ಟೆನ್ಸಸ್ ನನಗೆ ಸಹಾಯ ಮಾಡ್ತು. ಇವತ್ತು ನಾನು ಏನಾದರೂ ಒಂದು ಹಂತದಲ್ಲಿ ಚೆನ್ನಾಗಿದ್ದೀನಿ ಅಂತಂದರೆ ಬಹುಶಃ ಅವತ್ತು ಮಹೇಶ್ ಬಾಬು ನಡ್ಕೊಂಡಂತಹ ರೀತಿ, ಅವ್ರನ್ನ ನಾನು ಹತ್ತಿರದಲ್ಲಿ ನೋಡಿದಂತಹ ರೀತಿ, ಅವ್ರು ನಡ್ಕೊಂಡಿದ್ದರಲ್ಲಿ ನನಗೆ ಸ್ಫೂರ್ತಿ ತುಂಬಿ ತನ್ನ ಟೀಮಿನ ಯಾರಿಗೂ ತನ್ನ ಫೇಲ್ಯೂರಿನ ಬಗ್ಗೆ ಅವರ ಬ್ಲೇಮ್ ಗೇಮ್ ಮಾಡದೇ ಇದ್ದಂತಹ ರೀತಿ, ಮಾರನೇ ದಿನ ಅವರೆಲ್ಲರನ್ನೂ ಕರ್ಕೊಂಡು ಟೂರ್ ಹೋಗಿ ಎಲ್ಲರನ್ನೂ ಖುಷಿ ಪಡಿಸಿದಂತಹ ರೀತಿ ನನಗೆ ಇನ್ನೂ ಆದರ್ಶ ಆಗಿದೆ. ಮಹೇಶ್ ಬಾಬು ನನ್ನ ಜೀವನದ ಒಂದು ಯಾರ್ಡ್ ಸ್ಟಿಕ್. ಮಹೇಶ್ ಬಾಬು ಥರ ಆದರೆ ಹೇಗೆ ಅಂತ ಇವತ್ತಿಗೂ ಆಫ್ಟರ್ 30 ಇಯರ್ಸ್, ಅಂದರೆ 30 ವರ್ಷಗಳ ನಂತರವೂ ನಾವಿಬ್ಬರು ಫ್ರೆಂಡ್ಸ್. ಅವತ್ತು ನನಗೆ ಅರ್ನಿಂಗ್ ಬರಲಿಲ್ಲ, ಅವ್ರಿಗೆ ಲಾಸ್ ಆಗಿದ್ದಾಗ ನಾನು ಹೇಗೆ ಕೇಳಲಿ ಅವ್ರ ಹತ್ರ ದುಡ್ಡು ಅಂತ. ನಾನು 6 ತಿಂಗಳು ಕೆಲಸ ಮಾಡಿದ್ದೆ. ಆ 6 ತಿಂಗಳು ನನಗೆ ಬಾಡಿಗೆ ಕಟ್ಟಕ್ಕೆ ಸಹಿತ ಸಾಧ್ಯ ಇರಲಿಲ್ಲ. ಆದರೆ ಆ ಸ್ಫೂರ್ತಿ ಕಲಿಸ್ಕೊಟ್ಟಂತಹ ಪಾಠ, ಅವರ ಕ್ಯಾರೆಕ್ಟರ್ ಕಲಿಸ್ಕೊಟ್ಟಂತಹ ಪಾಠ ಇವತ್ತಿಗೂ ನನಗೆ ಕಣ್ಣೆದುರುಗಡೆ ಕಾಣುತ್ತೆ. ಮಹೇಶ್ ಬಾಬು ಅನ್ನುವ ಒಂದು ಕ್ಯಾರೆಕ್ಟರ್, ಒಂದು ಹೆಸರು ನನಗೆ ಆದರ್ಶಪ್ರಾಯವಾಗಿ ಇವತ್ತಿಗೂ ಇದೆ.
ಇದು ನಿಮ್ಮೆಲ್ಲರ ಜೀವನದಲ್ಲಿ ನಿಮಗೂ ಇಂಥದ್ದೇ ಪಾಠಗಳು ಬರ್ತಾನೇ ಇರುತ್ತೆ. ಮನೆಯಲ್ಲಿ, ಆಫೀಸಲ್ಲಿ, ಸಮಾಜದಲ್ಲಿ, ಪಿಕ್ಚರ್ಗಳು ನೋಡಿದಾಗ, ಸೀರಿಯಲ್ಗಳು ನೋಡಿದಾಗ ಎಲ್ಲೋ ಒಂದು ಕಡೆ ನಮಗೆ ಈ ಥರದ ಪಾಠಗಳು ಸಿಗ್ತಾನೆ ಇರುತ್ತೆ. ನೀವು ಪಿಕ್ಚರ್ ನೋಡಿದಾಗ ಅದರಲ್ಲಿ ಕುಗ್ಗಿರುವ ಒಂದು ಮನಸ್ಥಿತಿನೂ ಕಾಣುತ್ತೆ, ಮತ್ತು ಒಂದು ಕುಗ್ಗದೇ ಇರುವ ಮನಸ್ಥಿತಿಯೂ ಕಾಣುತ್ತೆ. ಒಂದು ವಿಲನ್ನಿನ ಮನಸ್ಥಿತಿ ಕಾಣುತ್ತೆ, ಒಂದು ಹೀರೋ ಮನಸ್ಥಿತಿ ಕಾಣುತ್ತೆ. ಹೀರೋ ಮನಸ್ಥಿತಿ ಹಿಂದೆನೇ ಯಾವಾಗಲೂ ನಿಮ್ಮ ಮನಸ್ಸು ಹೋಗಲಿ. ನಿಮ್ಮ ಮನಸ್ಸು ಸ್ಟ್ರಾಂಗ್ ಆದರೆ ಎಂತಹ ಪರಿಸ್ಥಿತಿಗಳನ್ನು ನೀವು ನಿಭಾಯಿಸ್ತೀರಾ ಅನ್ನೋದಕ್ಕೆ ಈ ಥರದ ಉದಾಹರಣೆಗಳು ಪ್ರೂಫ್ ಆಗುತ್ತೆ. ನಿಮ್ಮ ಜೀವನದಲ್ಲಿ ಹೀಗೆ ಮನಸ್ಸು ಶಕ್ತಿಯುತವಾಗಿಡಿ, ಕ್ಯಾರೆಕ್ಟರ್ ಶಕ್ತಿಯುತವಾಗಿಡಿ, ನೆಟ್ವರ್ಕ್ಗಳನ್ನು, ಮನೆಗಳನ್ನು, ನಿಮ್ಮ ಸಂಬಂಧಿಕರನ್ನು, ನಿಮ್ಮ ಸ್ವಂತದವ್ರನ್ನ ತುಂಬ ಚೆನ್ನಾಗಿಟ್ಕೊಳ್ಳುವ ಒಂದು ಪ್ರಯತ್ನವನ್ನು ಪಡಿ. ಧನ್ಯವಾದ.